ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಎಲ್ಲಿ ಸ್ಪೆಷಲ್ ಹೋಗ್ತಾ ಇದ್ದೀವಿ ಅಂತ ಹೇಳಿ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀವಿ. ಇವಾಗ ಬೆಳಗ್ಗೆ 9:30 10 ಆಗಿತ್ತು ನೋಡಿ ಫ್ರೆಂಡ್ಸ್. ನಮ್ಮ ಸೌಜು ಇನ್ನೂ ನಿದ್ಗಣ್ಣಲ್ಲೇ ಇದ್ದಾನೆ. ನಿನ್ನೆನೇ ಮದುವೆ ಆಯ್ತು, ಎಲ್ಲ ಮುಗಿಸಿ ಟಯರ್ಡ್ ಆಗಿತ್ತು. ಆ್ಯಕ್ಚುಲಿ ಇವತ್ತು ನಾವು ನಮ್ಮ ಮನೆ ದೇವರಾಗಿರುವಂಥ ಅನಗವಾಡಿ ಊರಲ್ಲಿರುವಂಥ ವಾರಿ ಮಲ್ಲಯ್ಯ ಅಂತ, ಅನಗವಾಡಿ ಮಲ್ಲಯ್ಯ ಅಂತಲೇ ನಾವು ಕರಿತೇವೆ. ಅಲ್ಲಿ ನಾವು ಮನೆ ದೇವ್ರಿಗೆ ಹೋಗ್ಬೇಕಂತ ಹೇಳಿ ಹೋಗ್ತಾ ಇದ್ದೀವಿ. ಇವಾಗ ನಾವು ಹೋಗ್ತಾ ಇದ್ದೀವಿ ಅನಗವಾಡಿ ಊರಿಗೆ. ಅದರಲ್ಲಿರೋ ನಮ್ಮ ಮನೆ ದೇವರಾಗಿರುವ ಮಲ್ಲಯ್ಯನು, ವಾರಿ ಮಲ್ಲಯ್ಯ ಅಂತಾರಲ್ಲ, ಅಲ್ಲಿ ನಾವು ಇವಾಗ ಹೋಗ್ತಾ ಇದ್ವಿ. ಕ್ಲೈಮೇಟನ್ನು ಸೂಪರ್ ಆಗ್ತಾ ಇತ್ತು. ಅಂದರೆ ಬಿಸಿಲು ಏರ್ತಾ ಏರ್ತಾ ಹೋಗ್ತಾ ಇತ್ತು. ಬೆಳಗ್ಗೆ ಎಷ್ಟು ಜಲ್ದಿ ಹೋಗಬೇಕಂತ ಅಂದ್ಕೊಂಡಿದ್ವಿ ನಾವು, ಅಂದರೂ ಲೇಟ್ ಆಗೇ ಬಿಡ್ತು. 9:30 ಆಗೇ ಬಿಡ್ತು. ಬೆಳಗ್ಗೆ 8 ಓ ಕ್ಲಾಕಿಗೆ ಬಿಡಬೇಕಂತ ಅಂದ್ಕೊಂಡಿದ್ವಿ, ಆದರೂ ಹಾಗೆ ಹೀಗೆ ಮಾಡ್ಕೋತಂತ ಟೈಮ್ ಆಗೇ ಬಿಡ್ತು. ಇವಾಗ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆಯಲ್ಲ ಫ್ರೆಂಡ್ಸ್, ಬಿಸಿಲಂತೂ ಏರ್ತಾ ಇದೆ ಬಿಜಾಪುರ್ನಲ್ಲಂತೂ. ಇವಾಗ ನಾವು ಬಿಜಾಪುರ 9:30 ಮತ್ತು ಬಿಟ್ವಿ. ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ ಮಾಡಿದ್ದಿಲ್ಲ ಫ್ರೆಂಡ್ಸ್. ಬ್ರೇಕ್ಫಾಸ್ಟ್ ಮಾಡಬೇಕಂತ ಅಲ್ಲೇ ಒಂದು ಸ್ವಲ್ಪ ನಿಲ್ಲಿಸಿ ಒಂದು ಸ್ವಲ್ಪ ನಾವು ಎಲ್ಲರೂ ಬ್ರೇಕ್ಫಾಸ್ಟ್ ಅಂತೂ ಮಾಡಿಕೊಂಡು ಮತ್ತೆ ಹೋಗಬೇಕಂತ ಅಂದ್ಕೊಂಡ್ವಿ. ಲೈಟಾಗಿ ನಾವು ಇವಾಗ ಇಡ್ಲಿ ಮತ್ತು ಪೂರಿ ಹೀಗೆ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡು ನೆಕ್ಸ್ಟು ಮತ್ತೆ ನಾವು ಸ್ಟಾರ್ಟ್ ಮಾಡಿದ್ವಿ. ಇದು ನೋಡಿ ಫ್ರೆಂಡ್ಸ್, ಕೋಲಾರ ಬ್ರಿಡ್ಜು. ಕೋಲಾರ ನಾವಿವಾಗ ದಾಟ್ತಾ ಇದ್ದೀವಿ. ಇದು ಬ್ರಿಡ್ಜ್ ಏನಪ್ಪ ಅಂತಂತಂದರೆ ಇಂಡಿಯಾದಲ್ಲೇ ಲಾರ್ಜೆಸ್ಟ್ ಬ್ರಿಡ್ಜ್ ಅಂತಲೂ ಅಂತಾರೆ. 1.5 ಕಿಲೋ 2 ಕಿಲೋಮೀಟ್ರ್ ತನಕ ಇದೆ ಅಂತೆ ಫ್ರೆಂಡ್ಸ್. ಇದೇನು ಬ್ರಿಡ್ಜು ಇಂಡಿಯಾದಲ್ಲೇ ಜಾಸ್ತಿ ಫೇಮಸ್ ಆಗಿರುವಂಥ ಬ್ರಿಡ್ಜು ಅಂತಲೂ ಹೇಳ್ತಾರೆ. ಸೌಜು ಮುಂದ್ಗಡೆ ಕೂತಿದ್ದ ಅವ್ರ ಅಜ್ಜನಂತೆಗೆ, ಹಿಂದ್ಗಡೆ ಬರ್ತೀನಿ ಬರ್ತೀನಿ ಅಂತ ಅಂತ ಇದ್ದೆ. ಅವಂಗೊಂದು ಸ್ವಲ್ಪ ನಿದ್ದೆನೂ ಕಡಿಮೆ ಆಗಿತ್ತು ಆ್ಯಕ್ಚುಲಿ. ಯಾಕಂತಂತಂದರೆ ನಿನ್ನೆನೇ ಮದುವೆ ಅಥವಾ ಎಲ್ಲ ಮುಗಿದಿತ್ತು. ಇವಾಗ ಸಡನ್ನಾಗಿ ನೆಕ್ಸ್ಟ್ ಡೇನೇ ಇದನ್ನು ನಾವು ಪ್ಲ್ಯಾನ್ ಮಾಡಿದ್ವಿ. ಯಾಕಂದರೆ ನಮಗೆ ಟೈಮ್ ಶಾರ್ಟ್ ಇತ್ತು, ಅದು ಮತ್ತೆ ಪುಣೆಗೆ ಹೋಗಬೇಕಾಗಿತ್ತಲ್ಲ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಬಂದೇ ಬಿಡ್ತು. ಇದು ಅನಗವಾಡಿ ಮಲ್ಲಯ್ಯ, ವಾರಿ ಮಲ್ಲಯ್ಯನು ಅಂತಾರಲ್ಲ, ನಮ್ಮ ಮನೆ ದೇವರು. ಮನೆ ದೇವ್ರಿಗೆ ಬಂದಿದ್ವಿ ಫ್ರೆಂಡ್ಸ್. ಸೌಜು ಅಂತೂ ಎತ್ಕೊ ಎತ್ಕೊಂತ ನಿಂತ್ಬಿಟ್ಟಿದ್ದ. ಅದಕ್ಕಿಂತ ಮೊದಲು, ಎಂಟ್ರಿ ಆಗೋಕ್ಕಿಂತ ಮೊದಲು ಇಲ್ಲಿ ಸಣ್ಣದಾಗಿರೋ ಒಂದು ಗುಡಿ ಇದೆ. ಅಂದರೆ ಬಸವಣ್ಣಂದು ಗುಡಿ ಇದೆ. ಅಲ್ಲಿ ಪೂಜೆ ಮಾಡಬೇಕಂತ ಮಾಡ್ತಾಯಿದ್ವಿ. ಬಿಸಿಲು ಬಿಸಿಲು ಇತ್ತು. ಸೌಜುಗೆ ಒಂದು ವೇಲ್ ಹಾಕಿದ್ದೆ, ಅಂದರೆ ಅದನ್ನು ತೆಗೆದು ತೆಗೆದು ಒಗಿತಾ ಇದ್ದ ಅವನು.
ಬಿಸಿಲಾಗಿದೆ ಅಂತ ಹೇಳಿ ಒಂದು ಹೋಗಿ ಮುಟ್ಟುಷ್ಟ್ರೊಳಗೆ ಒಂದು 12 ಗಂಟೆ ಅಂತೂ ಆಗಿತ್ತು. ಇದು ಗುಡ್ಡದ ಮೇಲೆ ಇದೆ. ಅಲ್ಲಿ ಹೋಗೋಕ್ಕಿಂತ ಮೊದಲು ಒಂದು ಸಣ್ಣದೊಂದು ಗುಡಿನೂ ಇದೆ. ಅದಕ್ಕೆ ನಾವು ಮೊದಲು ಪೂಜೆ ಮಾಡಬೇಕಂತ ಹೇಳಿ ಪೂಜೆ ಮಾಡ್ತಾ ಇದ್ವಿ. ಅದು ಕರ್ಪೂರ ತೊಗೊಂಡಿದ್ವಿ. ಕರ್ಪೂರ ತೆಗಿಲಿಕ್ಕೆ ಅಷ್ಟು ಅದು ಪಾಕೆಟ್ನಲ್ಲಿ ಇತ್ತಲ್ಲ ಫ್ರೆಂಡ್ಸ್, ಅದು ಬಿಚ್ಚೋಲಾಗಿತ್ತು ಫ್ರೆಂಡ್ಸ್. ಅದಕ್ಕೆ ಒಂದು ಸ್ವಲ್ಪ ಕಲ್ಲಿದ್ದು ಜಜ್ಜಿ, ಅಲ್ಲೆಲ್ಲ ಸೀಸರ್ ಇತ್ತು, ಏನೂ ಇರಲಿಲ್ಲ ಫ್ರೆಂಡ್ಸ್, ಕಲ್ಲಲ್ಲಿತ್ತು ಜಜ್ಜಿ ತೆಗೆದ್ರು ಮಾಮಾರು. ಆಮೇಲೆ ಇದನ್ನು ಪೂಜೆಯಲ್ಲಿ ಮಾಡ್ತಾ ಇದ್ದರು. ಅಷ್ಟು ಫಿಟ್ಟಾಗಿತ್ತಲ್ಲ ಫ್ರೆಂಡ್ಸ್, ಅದು ಬರ್ತಾನೆ. ನಾನು ಟ್ರೈ ಮಾಡಿ, ನಮ್ಮ ಮನೆಯವರು ಟ್ರೈ ಮಾಡಿದರು, ಬರ್ತಾನೆ ಇದ್ದಿದ್ದಿಲ್ಲ ಅದು ತೆಗಿಲಿಕ್ಕೆ. ಆಮೇಲೆ ಇವಾಗ ನೋಡಿ ಫ್ರೆಂಡ್ಸ್, ಆರತಿ ಮಾಡ್ತಾ ಇದ್ದಾರೆ. ಸೌಜು ಅಂತೂ ಆ ಕಡೆ ಈ ಕಡೆ ಅಂತ ಓಡಾಡ್ತಾನೆ ಇದ್ದ. ಬಿಸಿಲು ಅನ್ನೋದಿಲ್ಲ, ಏನೂ ಅನ್ನೋದಿಲ್ಲ. ಮಕ್ಕಳಿಗೆ ಬಿಸಿಲತ್ತು ಅನ್ನೋದೇನು ಗೊತ್ತಾಗೋದಿಲ್ಲ ನೋಡಿ ಫ್ರೆಂಡ್ಸ್. ನಮಗೆ ಜಾಸ್ತಿ ಬಿಸಿಲು ಹತ್ತುತ್ತೋ ಏನೋ ಗೊತ್ತಿಲ್ಲ, ಆದರೆ ಅವನಿಗೆ ಹಾಗೆ ಹೀಗೆ ಮೇಲ್ಗಡೆ ಹೋಗೋದು, ಎಲ್ಲ ಕಡೆ ಓಡಾಡೋದೇ ಒಂದು ಖುಷಿಯೋ ಖುಷಿ ಆಗಿಬಿಟ್ಟಿತ್ತು ಹೊರಗಡೆ. ಇದು ಪೂಜೆ ಮುಗಿಸ್ಕೊಂಡು ಹೋಗೋ ಮಟ್ಟನೂ ಅವ್ನಿಗೆ ಸಮಾಧಾನನೇ ಇದ್ದಿದ್ದಿಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಕಾಯಿ ಹೊತ್ತು ಒಡ್ಕೊಂಡ್ವಿ ನಾವು. ದೇವರಿಗೆ ಮೇಲ್ಗಡೆ ಹೋಗ್ಬೇಕಂತ ಹೇಳಿ ನಾವು ಹೋಗ್ತಾಯಿದ್ವಿ. ಸೌಜುನ ಅವ್ರ ಅಜ್ಜನ ಆ ಕಡೆಯಿಂದ ಕರ್ಕೊಂಡು ಹೋಗ್ತಾಯಿದ್ರು. ಈ ಕಡೆ ಮೆಟ್ಟಿಲೂ ಇವೆ, ವಿದೌಟ್ ಮೆಟ್ಟಿಲು ಎಲ್ಲ ಹತ್ಬೋದು ನಾವು. ಸೌಜು ನಾನು ಬರ್ತೀನೋ ಇಲ್ಲೋ, ಯಾಕಡೆ ಬರ್ತೀನಿ ಅಂತ ವೇಟ್ ಮಾಡ್ತಾಯಿದ್ದೆ. ನಾನು ಮೆಟ್ಲು ಹತ್ತಿ ಹೋಗ್ಬೇಕಂತ ಹೇಳಿ ಹೋಗ್ತಾಯಿದ್ವಿ. ನಾನು ಇದನ್ನು ಬರೋದು ಗುಡಿಗೆ ಮೂರನೇ ಸಲ ಫ್ರೆಂಡ್ಸ್. ಮೊದಲಿಗೆ ನಮ್ಮ ಮದುವೆ ಆದ ಹೊಸ್ತನಲ್ಲಿ ನಾನು ಬಂದಿದ್ದು ಮನೆ ದೇವರಿಗೆ ದರ್ಶನ ಮಾಡಬೇಕಂತ ಹೇಳಿ. ಸೌಜು ನೋಡಿ ಹೇಗೆ ಮಾಡ್ತಾ ಇದ್ದಾನೆ. ಸೆಕೆಂಡ್ನೇದಾಗಿ ನಮ್ಮ ಸೌಜುನ ಜಡಿ ತೆಗಿಬೇಕಾಗಿತ್ತಲ್ಲ, ಆವಾಗ ಬಂದಿದ್ದು. ಇವಾಗ ನಾವು ಬಂದಿರೋದು, ನಾನು ಪರ್ಟಿಕ್ಯುಲರಾಗಿ ನಾನು ಬಂದಿರೋದು ಸೌಜುಗ ಇದನ್ನು ಎರಡನೇ ಸಲ, ನನಗೆ ಮೂರನೇ ಸಲ ಬಂದಿರೋದು ನಮ್ಮ ಮನೆ ದೇವರಿಗೆ. ಇವಾಗ ನಾವು ಮೇಲ್ಗಡೆ ಹೋಗ್ತಾ ಇದ್ದೇವೆ ನೋಡಿ ಫ್ರೆಂಡ್ಸ್. ಮೆಟ್ಲು ಇಷ್ಟು ಮೆಟ್ಲು ಇದೆ, ಬಿಸಿಲು ಬಿಸಿಲು ಇತ್ತು. ಒಂದು 12, 12:30 ಆಗಿತ್ತು ಫ್ರೆಂಡ್ಸ್ ನಾವು ಮುಟ್ಟೋದ್ರಲ್ಲಿ. ಅಷ್ಟು ಸುಸ್ತು ಅನ್ನಿಸ್ಬಿಡ್ತಲ್ಲ, ಸ್ವಲ್ಪ ಬಿಸಿಲಿಗೆ ಇಷ್ಟು ನಮಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲೇನೋ ಅಂತ ಹಂಗೆ ಅನ್ನಿಸ್ಬಿಡ್ತು. ಯಾಕಂತಂದರೆ ಇಷ್ಟು ಬಿಸಿಲು ಆಗಿಬಿಟ್ಟಿತ್ತು ಅಂತಂದರೆ ಮನೆಯಲ್ಲೇ ನಾವು ಇರ್ತಿದ್ವಲ್ಲ, ಅಷ್ಟು ಅನ್ನಿಸ್ತಾ ಇದ್ದಿದ್ದಿಲ್ಲ. ಈಗ ಹೊರಗಡೆ ಬರಟ್ಟು ಸಡನ್ನಾಗಿನೂ ಆ ಥರ ಅನ್ನಿಸ್ತಾ ಇದೆಯೇನೋ ಗೊತ್ತಿಲ್ಲ ನಮಗೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು ಅವತ್ತು. ಇವಾಗ ಮೆಟ್ಲು ಇಟ್ಕೊಂಡು ಹೋಗ್ತಾ ಇದ್ದೇವೆ. ಮೆಟ್ಲನ್ನು ಇದು ದೂರ ದೂರ ಇತ್ತಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಸೌಜುನೊತ್ತೆ ಎತ್ಕೊಂಡು ಅವ್ನು ಇಳಿ ಅಂದರೆ ಇಳಿತಾನೆ ಇದ್ದಿದ್ದಿಲ್ಲ, ಎತ್ಕೊಂಡು ನಾವು ಮೇಲ್ಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಸಮೀಪ ಅಂತೂ ಬಂತು ಫ್ರೆಂಡ್ಸ್. ನಾವು ದೇವ್ರ ಗುಡಿಗೆ ದರ್ಶನ ಮಾಡಬೇಕಂತ ಹೇಳಿ ಇವತ್ತು ಬಂದಿದ್ದೇವೆ ಫ್ರೆಂಡ್ಸ್. ನಿಮಗೂ ದರ್ಶನನ ಮಾಡಿಸ್ತೀನಿ ಫ್ರೆಂಡ್ಸ್. ಇವಾಗ ಇದು ಎಂಟ್ರಿ ಇದೆ ಫ್ರೆಂಡ್ಸ್. ಇದು ನೋಡಿ ವಾರಿ ಮಲ್ಲಿಕಾರ್ಜುನದ ಗುಡಿ ಇದೆ ಫ್ರೆಂಡ್ಸ್. ಇಲ್ಲಿ ಸೌಜುಗೆ ಅವ್ರ ಅಜ್ಜಿ ಮತ್ತು ಅವ್ರ ಪಪ್ಪ ಕೂಡಿಸಿ ಗಂಟೆ ಬಾರಿಸ್ಬೇಕಂತ ಹೇಳಿ ಬಾರಿಸ್ತಾ ಇದ್ದರು. ಅವನು ಹೇಗೆ ಮಾಡ್ತಾ ಇದ್ದಾನೆ, ದೊಡ್ಡ ಗಂಟೆ ಹೊಡಿ ಅಂತ ಅಂದು ಸಣ್ಣೆಲ್ಲ ಗಂಟೆ ಎಲ್ಲ ಮೊದಲಿಗೆ ಹೊಡೆದಿದ್ದಾನೆ. ಆಮೇಲೆ ದೊಡ್ಡ ಗಂಟೆ ಹೊಡಿ ಅಂತಂದರೆ ಈ ಥರ ಹೇಗೆ ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಕೆಳಗಡೆನೂ ಹೋಗ್ತಾ ಇದ್ದಿಲ್ಲ, ಮೇಲ್ಗಡೆನೂ ಹೋಗ್ತಾ ಇದ್ದಿಲ್ಲ, ಆ ಕಡೆ ಈ ಕಡೆ ಅಡ್ಡಾಡಿ ಅಡ್ಡಾಡ್ಲಿಕ್ಕೆ ಹತ್ಬಿಟ್ಟಿದ್ದ. ಅವನು ಹಿಂದಿಂದೆ ಓಡಾಡೋದೇ ಆಗಿಬಿಟ್ಟಿತ್ತು. ಎಲ್ಲೋದ್ರೂ ಒಂದು ಹಿಂಗೆ ಇರುತ್ತೆ ಯಾವಾಗಲೂ. ಆಮೇಲೆ ಅವ್ರ ಅಜ್ಜ ಒಳಗಡೆ ಎಲ್ಲನೂ ಕಾಯಿ ಹತ್ತು ಹೇಳಿ ಕೊಡ್ತಾಯಿದ್ರು. ಇನ್ನು ಪೂಜಾರಿ ಇನ್ನೂ ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ದಿಲ್ಲ. ಇವಾಗ ನೆಕ್ಸ್ಟು ಪೂಜೆ ಸ್ಟಾರ್ಟ್ ಮಾಡ್ತಾರೆ, ಅದಕ್ಕೆ ಎಲ್ಲನೂ ಅರೇಂಜ್ ಮಾಡ್ಕೋತಾ ಇದ್ದರು ನೋಡಿ ಫ್ರೆಂಡ್ಸ್. ಇನ್ನು ಅರೇಂಜ್ ಮಾಡ್ಕೋತಾ ಇದ್ದ ಎಲ್ಲನೂ ಸಾಮಾನೆಲ್ಲ ಕೊಡ್ತಾಯಿದ್ರು, ಕರ್ಪೂರ, ಉದ್ದಿನ ಕಡ್ಡಿ, ಹೀಗೆ ನಾವೇನೇನು ಸಾಮಾನು ತೊಗೊಂಡಿದ್ವೆಲ್ಲ ಕೊಡ್ತಾಯಿದ್ವಿ. ವಿಭೂತಿ ಹಚ್ಕೋಬೇಕಂತ ಹೇಳಿ ನಾನು ವಿಭೂತಿ ಹಚ್ಕೊಂಡಿದ್ದೀನಿ. ಆಮೇಲೆ ಸೌಜುಗೂ ಒಂದು ಸ್ವಲ್ಪ ಹಚ್ಬೇಕಂತ ಸೌಜುಗೂ ಹಚ್ಕೊಂಡು ಅವ್ರ ಪಪ್ಪನೂ ಇವಾಗ ಹಚ್ಕೋತಾ ಇದ್ದಾರೆ. ಇವಾಗ ಹಚ್ಕೊಂಡು ಸೌಜುಗಂತೂ ಸಮಾಧಾನ ಇದ್ದಿದ್ದಿಲ್ಲ, ಎಲ್ಲ ಕಡೆನೂ ಓಡಾಡೋದೇ ಮಾಡ್ಲಿಕ್ಕೆ ಹತ್ಬಿಟ್ಟಿದ್ದ. ಏನೋ ಒಂಥರ ಖುಷಿ ಅನಿಸುತ್ತೆ ಫ್ರೆಂಡ್ಸ್ ಸೌಜುನ ಹೇಗೆ ಓಡಾಡ್ತಾ ಇದ್ದಾನೆ ನೋಡಿ ಸೌಜು, ಎಲ್ಲ ಕಡೆನೂ ಓಡಾಡ್ತಾ ಇದ್ದ. ಇಲ್ಲಿ ಒಂದು ವಿಶೇಷ ಅಂತಂದರೆ ಅಲ್ಲಿ ನಾವು ನೋಡಿದ್ದು ಅಂತಂದರೆ ಅತ್ತೆ ಹೇಳ್ತಾ ಇದ್ರು ಅಲ್ಲೇನೋ ಡಮರು ಇದೆ ಅಂತ, ತಂತಾನೆ ಅಂದರೆ ಕರೆಂಟ್ ಮೇಲೆ ತಂತಾನೇ ಡೋಲ್ ಬಾರಿಸುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ಅಲ್ಲಿ ಕರೆಕ್ಟಾಗಿ ಎಲೆಕ್ಟ್ರಿಸಿಟಿ ಸಪ್ಲೈ ಇರಲಿಲ್ಲ ಅನಿಸುತ್ತೆ, ಅದು ಅರ್ಧಕ್ಕೆ ಸ್ಟಾಪ್ ಆಗಿತ್ತು ಏನೋ ಗೊತ್ತಿಲ್ಲ, ಅದು ಹತ್ತಲಿಲ್ಲ ಫ್ರೆಂಡ್ಸ್. ಇವಾಗ ಪೂಜೆ ನಡೀತಾ ಇದೆ ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ನಿವಾಂತಾಗಿ ನಡೀತು ಫ್ರೆಂಡ್ಸ್. ಸೌಜುನ ಮುಂದ್ಗಡೆ ಹೋಗು ಅಂತಂದರೆ ಅವನು ಹೊರಗಡೆನೇ ಹೋಗ್ತಾಯಿದ್ದ, ನಮಸ್ಕಾರ ಮಾಡ್ಬಾ ಅಂತ ಹೇಳಿ ಕಳಿಸಿದ್ರು. ನಾನು ವಲ್ಲ ವಲ್ಲ ಅಂತ ಹೊರಗಡೆನೇ ಅಡ್ಡಾಡೋದೇ ಅವಂಗೆ ಚಂದ ಅನಿಸ್ಬಿಟ್ಟಿತ್ತು. ಅದಕ್ಕೆ ಅವನು ಹೊರಗಡೆನೇ ಆಟಾಡ್ತಾಯಿದ್ದ ನೋಡಿ ಫ್ರೆಂಡ್ಸ್. ಪೂಜೆ ಎಲ್ಲ ಮಾಡಿದ್ದಾರೆ, ಇವಾಗ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ನಿವಾಂತಾಗಿ ಪೂಜೆ ಮುಗೀತು ಇವಾಗ.
ಜ್ಞಾನಪೂರ್ವಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನಪೂರ್ವಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಗ ಬೆಳಗುವೆ ಗಾಂತೋ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆ ದೇವರಾಗಿದ್ದ ಅನಗವಾಡಿ ಮಲ್ಲಯ್ಯನ ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ನಮ್ಮ ದೇವರಾಗಿರುವಂಥ ಅನಗವಾಡಿ ಮಲ್ಲಯ್ಯ ನಮ್ಮ ಮನೆ ದೇವರು ಇದು. ನಾವು ನಮ್ಮ ಮನೆ ದೇವರಿಗೆ ಇವತ್ತು ಬಂದಿರೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಸೌಜು ಅಂತೂ ಆ ಕಡೆ ಈ ಕಡೆ ಓಡಾಡ್ತಾನೆ ಇರೋದನ್ನ ಸುತ್ತ ಹೊಡಿತಾನೆ ಇದ್ದ. ಇಲ್ಲಿ ಒಂದು ವಿಶೇಷ ಅಂತಂತಂದರೆ ಇಲ್ಲಿ ಒಂದು ಮೇಲ್ಗಡೆ ನಾನು ಇವಾಗ ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಗಡೆ. ಮೇಲ್ಗಡೆ ಹತ್ತಿದ್ದೀನಿ. ಇಲ್ಲಿ ಒಂದು ಹೊಂಡ ಇದೆ, ಇಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಸೌಜುನ ಕರ್ಕೊಂಡು ಬಂದು ಇಲ್ಲಿ ಹೊಂಡ ಇದೆ ಅಲ್ಲ ಫ್ರೆಂಡ್ಸ್, ಇದೇ ನೀರು ಮೊದಲಿಗೆ ನಮ್ಮದು ಅನಗವಾಡಿ ಅಲ್ಲಿ ಊರಿಗೆ ಎಲ್ಲ ಕಡೆ ಸಪ್ಲೈ ಆಗ್ತಿತ್ತಂತೆ. ಇದೇ ಕುಡಿಲಿಕ್ಕೂ ಇದೆ, ಬಳಸಲಿಕ್ಕೂ ಎಲ್ಲ ಕಡೆ ನೀರನ್ನು ಸಪ್ಲೈ ಆಗ್ತಿತ್ತು. ಬಟ್ ಇವಾಗ ಇದು ಹಾಳಾಗಿದೆ. ಅಂದರೆ ಇಲ್ಲಿ ಯಾರು ಜಾಸ್ತಿ ಇದನ್ನು ಬಳಸಲೇ ಇರೋದ್ರಿಂದ ಇದನ್ನು ಪಾಳು ಬಿದ್ದಿದೆ ಇದು. ಯಾಕಂದರೆ ನೀರಿನ ಸಪ್ಲೈ ಎಲ್ಲ ಕಡೆಯೂ ಗೌರ್ಮೆಂಟ್ ಎಲ್ಲ ಕಡೆಯೂ ಕೊಟ್ಟಿರೋದ್ರಿಂದ ನೀರು ಅಲ್ಲಿಂದನೇ ತಗೋತಾರೆ. ಇವಾಗ ಇಲ್ಲಿ ನೀರು ಯಾರೂ ತಗೋದಿಲ್ಲ, ಅದಕ್ಕೆ ಇದನ್ನು ಹಾಳಾಗಿದೆ ಫ್ರೆಂಡ್ಸ್. ಇವೆಲ್ಲ ನೀರೆಲ್ಲ ಬತ್ತಿ ಹೋಗಿಬಿಟ್ಟಿದ್ದಾವೆ. ಮೊದಲಿಗೆ ಈ ಅನಗವಾಡಿ ಊರಾಗೆ ಇದನ್ನೇ ನೀರಿನ ಒಂದು ಆಶ್ರಯ ಆಗಿತ್ತು ಆವಾಗ. ಸೌಜು ನೋಡಿ ಫ್ರೆಂಡ್ಸ್, ನಾಯಿ ಅಲ್ಲಿತ್ತು, ಅಲ್ಲಿ ನಾಯಿನ ಹಿಡಿಲಿಕ್ಕೆ ಹೊಂಟ್ಬಿಟ್ಟಿದ್ದೆ. ಹೀಗೆ ನೋಡಿ ಫ್ರೆಂಡ್ಸ್, ಅವನು ಯಾವ ಥರ ಇರ್ತಾನೆ ಗೊತ್ತಿಲ್ಲ. ಎಲ್ಲ ನಾಯಿನೂ ಒಂದೇ ಥರದ ಟ್ರೀಟ್ ಮಾಡ್ತಾನೆ ಅವನು. ಬಟ್ ಎಲ್ಲ ನಾಯಿ ಒಂದೇ ಥರ ಇರೋದಿಲ್ಲಲ್ಲ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ನಾಯಿ <laughs> ಬೆನ್ನತ್ತಿ ಹೋಗ್ತಾ ಇದ್ದಾನೆ. ಬೇಡ ಬೇಡ ಅಂತ ಹೇಳಿದ್ರು ಅವನು ಕೇಳವಲ್ಲಾಗಿದ್ದ. ಅವನು ಇದ್ರ ಹಿಂದೆನೇ ಹೊಂಟ್ಬಿಟ್ಟಿದ್ದ. ಮತ್ತೆ ಅವ್ನಿಗೆ ಕರ್ಕೊಂಡ್ಬಂದು ನಾನು ಕೂಡ್ಸೋದೇ ನನ್ಗೆ ಯಾವಾಗಲೂ ಅದೇನೇ ಇರುತ್ತೆ. ಅವನ್ನ ಮತ್ತೆ ಕರ್ಕೊಂಡು ಬಂದು ಮತ್ತೆ ನಾವು ಹೊಂಟ್ವಿ ಫ್ರೆಂಡ್ಸ್. ಮತ್ತೆ ಆ್ಯಕ್ಚುಲಿ ಯಾಕಂತಂದರೆ ಮತ್ತೆ ನಾವು ಇನ್ನೊಂದು ಕಡೆಯೂ ಹೋಗಬೇಕಾಗಿತ್ತು. ಅಂದರೆ ನಾವು ಇನ್ನೊಂದು ದೇವಸ್ಥಾನಕ್ಕೂ ಹೋಗಬೇಕಾಗಿತ್ತು. ಅಲ್ಲಿಗೆ ಹೋಗ್ಬೇಕಂತ ಹೇಳಿ ನಾವು ಅನ್ಕೋತಾ ಇದ್ವಿ. ಇವಾಗ ಎಷ್ಟು ನಮಗೆ ಹೆಕ್ಟಿಕ್ ಆಗಿಬಿಟ್ಟಿತ್ತು ಅಂತಂತಂದರೆ, ಯಾಕಂತಂದರೆ ಹೊಳ್ಳಿ ವಾಪಸ್ ನಾವು ಪುಣೆಗೆ ಹೋಗಬೇಕಾಗಿತ್ತಲ್ಲ, ಅದಕ್ಕೆ ನಾವು ಒಂದಾದ್ಮೇಲೆ ಒಂದನ್ನು ಅಂದ್ಕೊಂಡಿದ್ದು ಎಲ್ಲ ನಮ್ಮ ಸಂಕಲ್ಪನೂ ಇತ್ತು ಫ್ರೆಂಡ್ಸ್. ಅದನ್ನು ತೀರಿದಾದಮೇಲೆ ನಾವು ಹೋಗಬೇಕಾಗಿತ್ತಲ್ಲ ದೇವ್ರ ಗುಡಿಗೆ. ಆದರೆ ದೇವ್ರ ಗುಡಿಗೆ ಹೋಗೋದ್ರಲ್ಲೂ ಏನೂ ಇಲ್ಲ, ಬಟ್ ಒಂದೇ ದಿನಕ್ಕೆ ಎಲ್ಲನೂ ಹೋಗಬೇಕಾಗಿತ್ತಲ್ಲ ಫ್ರೆಂಡ್ಸ್. ಅದಕ್ಕೆ ಸೌಜುನ ಕರ್ಕೊಂಡೋಗಿ ಒಂದು ಸ್ವಲ್ಪ ನಮ್ಗೆ ಹೈರಾಣೂ ಆಗಿಬಿಟ್ಟಿತ್ತು ಅವತ್ತು. ಇವಾಗ ನೆಕ್ಸ್ಟ್ ನಾವು ತುಳಸಿಗೆರೆಗೆ ಇಲ್ಲಿ ಬಂದಿದ್ದೇವೆ ಫ್ರೆಂಡ್ಸ್. ತುಳಸಿಗೆರೆ ಆಂಜನೇಯನ ದೇವಸ್ಥಾನಕ್ಕೆ ಇಲ್ಲಿ ನಾವು ಕಾಯಿ ಒಡೆಸ್ಕೊಂಡು ಹೋಗ್ಬೇಕಂತ ಹೇಳಿ ಅನಗವಾಡಿ ಸಮೀಪದಲ್ಲಿರುವ ಒಂದು ಅಲ್ಲಿಂದ ಒಂದು 15 ಕಿಲೋಮೀಟ್ರಷ್ಟು ದೂರ ಇದೆ ಅನಗವಾಡಿಯಿಂದ. ನಾವು ಇಲ್ಲಿ ತುಳಸಿಗೆರೆ ಹನುಮಪ್ಪನು ಅಂತಾರೆ, ಅಲ್ಲಿ ಗುಡಿಗೆ ಬಂದಿದ್ವಿ. ಒಂದು ಸ್ವಲ್ಪ ಕಾಯಿ ಕರ್ಪೂರ ಅದು ತೊಗೊಂಡು ಹೋಗ್ಬೇಕಂತ ಹೇಳಿ ಫಸ್ಟಿಗೆ ಊದಿನ ಕಡ್ಡಿ ಕಾಯಿ ಕರ್ಪೂರವನ್ನು ತಗೋತಾ ಇದ್ದಾರೆ ಅವ್ರ ಪಪ್ಪ. ಇಲ್ಲಿನೂ ಸಿಕ್ಕಾಪಟ್ಟೆ ನಮಗೆ ಬಿಸಿಲು ಒಂದು ಸ್ವಲ್ಪ ಜಾಸ್ತಿನೇ ಆಯಿತು. ಅಂದರೆ ಬೆಳಗ್ಗೆನೇ ಜಾಸ್ತಿ ಜಲ್ದಿ ಅಂದ್ರೆ ಜಲ್ದಿ ಎದ್ದು ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಬಟ್ ಎಲ್ಲನೂ ಹೊಂದಿಸೋದ್ರೊಳಗೆ ಎಲ್ಲಾದರೂ 9:30 10 ಆಗೇ ಬಿಡ್ತು. ಮನೆ ಬಿಟ್ಟರೆ 12 ಆಗಿತ್ತು. ಅಲ್ಲಿ ಅನಗವಾಡಿ ಮುಗಿಸ್ಕೊಂಡು ಇಲ್ಲಿ 1 ಗಂಟೆಗೆ ಆಗಿತ್ತು ಫ್ರೆಂಡ್ಸ್. ಒಂದಕ್ಕೂ ಫುಲ್ ಬಿಸಿಲು ಇತ್ತು. ಇವಾಗ ನೋಡಿ ಫ್ರೆಂಡ್ಸ್, ಆದರೆ ಎಷ್ಟೇ ಬಿಸಿಲಿದ್ರೂ ನಾವು ದೇವಸ್ಥಾನದ ಎಂಟ್ರಿ ಆದಮೇಲೆ ತುಂಬಾ ತಂಪಾಗಿರೋ ವಾತಾವರಣ ಫೀಲ್ ಬಂತು. ಹೀಗೆ ಎಲ್ಲ ಫ್ರೆಂಡ್ಸ್, ದೇವಸ್ಥಾನ ಅಂತಂದು ತುಂಬಾ ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂತೇವಲ್ಲ, ಹಾಗೆ ಅಲ್ಲಿ ಹೋದ್ರೇ ಮನಸ್ಸಿಗೆ ತಂಪಂತ ಅನಿಸುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ತುಳಸಿಗೆರೆ ಹನುಮಂತೇವ್ರು ನಿಮಗೇನು ದರ್ಶನ ಮಾಡಿಸ್ತಾ ಇದ್ದೀನಿ ನಾನು. ಇಲ್ಲಿ ತುಳಸಿಗೆರೆ ಹನುಮಂತ ಕಾಣ್ತಾ ಇದ್ದಾನೆ ಅಂತ ಅನ್ಕೋತಾ ಇದ್ದೀನಿ ನಿಮಗೆ. ನಾವು ನಮಸ್ಕಾರ ಮಾಡಿ ಆಮೇಲೆ ಪ್ರದಕ್ಷಿಣೆ ಹಾಕಬೇಕು ಅಂತ ಹೇಳಿ ನಾವು ಹೊಂಟ್ವಿ. ಇದೇ ನೋಡಿ ಫ್ರೆಂಡ್ಸ್ ತುಳಸಿಗೆರೆ ಹನುಮಪ್ಪನ ಗುಡಿ. ಇವಾಗ ನೋಡಿ ಫ್ರೆಂಡ್ಸ್, ಇದೆಲ್ಲ ತೋರಿಸ್ತಾ ಇದ್ದೀನಲ್ಲ, ಗುಡಿ ಅಂತೂ ತುಂಬ ವಿಶಾಲವಾಗಿತ್ತು, ದೊಡ್ಡದಾಗಿತ್ತು. ಇವಾಗ ನಾವು ಪ್ರದಕ್ಷಿಣೆಯನ್ನು ಹಾಕ್ತಾ ಇದ್ದೀವಿ. ಸೌಜು ಅಲ್ಲಿ ಇಲ್ಲಿ ಅಂತ ಓಡಾಡೋದೇ ಒಂದು ಯಾವಾಗಲೂ. ಇವಾಗ ತಳಗೆ ಬಿಟ್ಟಿದ್ದೀನಿ ಫ್ರೆಂಡ್ಸ್ ಅವನಿಗೆ. ಇವಾಗ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ ಗುಡಿ. ನಾನು ಸೌಜುಗಂತೂ ಖುಷಿಯೋ ಖುಷಿ ಆಗಿಬಿಟ್ಟಿತ್ತು. ಆ ಕಡೆ ಈ ಕಡೆ ಅಂತ ಓಡಾಡೇ ಓಡಾಡ್ತಾ ಇದ್ದ. ಇಲ್ಲಿ ಆ್ಯಕ್ಚುಲಿ ಅಂತ ಕಾಯಿ ಒಡೆದು ಕೊಡ್ತಾರೆ ಫ್ರೆಂಡ್ಸ್. ಅಲ್ಲಿ ಕಾಯಿ ಒಡಿಸ್ಬೇಕಂತ ಹೇಳಿ ನಮ್ಮ ಮನೆಯವರು ಆ ಕಡೆ ಒಡ್ಕೊಂಬರ್ಲಿಕ್ಕೂ ಹೋಗಿದ್ದರು. ಅಷ್ಟೊತ್ತಿಗೆ ನಾವು ಒಂದು ಸ್ವಲ್ಪ ಸೆಲ್ಫಿ ಅದು ತೊಗೊಂಡ್ವಿ ಮತ್ತು ಶೂಟ್ ಅದು ಮಾಡ್ಕೊಂಡ್ವಿ. ದೇವಸ್ಥಾನದ ಆವರಣದಲ್ಲಿ ಏನೇನಿದೆ ಅಂತ ಹೇಳಿ. ಇಲ್ಲಿ ಅಭಿಷೇಕ ಕೊಡುವಂಥ ಸ್ಥಳ ಅಂತ ಇಲ್ಲಿಗೆ ಒಂದು ಸ್ವಲ್ಪ ಟೈಮಿಂಗ್ ಇರುತ್ತೆ ಫ್ರೆಂಡ್ಸ್. ಇಲ್ಲಿನೂ ಕಾಯಿ ಕೊಡ್ತಾರೆ ಫ್ರೆಂಡ್ಸ್. ನಮ್ಮ ಹರಕೆ ಕಾಯಿಗಳನ್ನು ಕೊಟ್ಟಿರ್ತಾರೆ. ನಮ್ದು ಯಾವಾಗ ನಾವು ಹರಕೆ ಮುಗೀತಂದ್ರೆ ನಮ್ಮದು ಸಂಕಲ್ಪ ಏನಾದರೂ ಈಡೇರ್ತಂತಂದರೆ ಆ ಕಾಯಿನ ಹೊಳ್ಳಿ ವಾಪಸ್ಸು ಕೊಡುವುದಂತ ಅಲ್ಲಿನೂ ಇತ್ತು ಫ್ರೆಂಡ್ಸ್. ಅಲ್ಲಿ ನಾವು ಹೊಳ್ಳಿ ವಾಪಸ್ ಅದನ್ನು ನಮ್ದು ಹರಕೆ ಮುಟ್ಟಿದಾದಮೇಲೆ ಅಂದರೆ ನಮ್ಮದು ಎಲ್ಲ ಮುಗಿದು ಆದಮೇಲೆ, ನಾವು ಅಂದ್ಕೊಂಡಿದ್ದು ಮುಗಿದಾದ್ಮೇಲೆ ಅದನ್ನ ಹೊಳ್ಳಿ ವಾಪಸ್ ಕೊಡೋದೂ ಜಾಗ ಇತ್ತೆ ಫ್ರೆಂಡ್ಸ್. ಆದರೆ ಅದು ಅಷ್ಟು ಕ್ಲೋಸ್ ಆಗಿತ್ತು, ಯಾಕಂದರೆ 1 ಗಂಟೆಗಂತೂ ಬಂದಿದ್ವಲ್ಲ ಫ್ರೆಂಡ್ಸ್, ಕ್ಲೋಸ್ ಆಗಿತ್ತು. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ದು ಇವತ್ತಿನ ವ್ಲಾಗು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೀಗೊಂದು ಅಂತ ಕೇಳ್ಕೊತಾ ನಾನು ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. Bye friends.